ಅದ ದಾಯಕೆಂಡ ಈ ನೆಲತ ಶಕ್ತಿನ ನಮ್ಮ ಆರಾಧನೆ ಮಲ್ಪ ಮಲ್ಪ ಜನ ನಿಕಲ ಅಮ್ಮ ಅಜ್ಜಿ ಅಪ್ಪ ಪುರ ಪಣ್ಪುನೆ ಎಂಗ್ಲು ಉಳ್ಳಾಲ್ದಿ ನಡೆ ಬೋಪುನಿ ಅಂದ ಉಳ್ಳಾಲ್ದಿ ಪಣ್ಪುನ ಶಬ್ದವು ತುಳುವತ ಉಳ್ಳಾಲ್ದಿಂದ ಬಣ್ಣ ನಂಗೆ ರೋಮಾಂಚನ ಆಪುಜ ಆಪುಜ ದಾಯಿಗೆಂಡ ನಮ್ಮ ಮಾತೆಲ್ಲ ತುಳುವೆ ನಿಕ್ಲೆ ಪೂರ ಗೊತ್ತಿಪ್ಪಡೆ ಪೂರ ಬಾರಿ ಶೋಕು ನಿಕ್ಲೆಗೆ ತುಳುತ ಒಂಜಿ ಪಾಠ ಕಲ್ಪೆರೆ ಅವಕಾಶ ಆತೀನಿ. ಎರಡು ಸಾವಿರದ ಒಂಬತ್ತುಡು ಪಾಲ್ತಾಡಿ ರಾಮಕೃಷ್ಣಾಚಾರ್ಯ ಪಂಡದು ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಅಧ್ಯಕ್ಷರಾದಿತ್ಯರು. ಆ ಸಂದರ್ಭದಲ್ಲಿ ನಾನು ಸದಸ್ಯೆ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಸದಸ್ಯೆ. ಕರ್ನಾಟಕ ಘನ ಸರ್ಕಾರದ ಭಿನ್ನಪ ಮಲ್ತದೆ ಆರು ತೃತೀಯ ಐಚ್ಛಿಕ ಭಾಷೆ, ಅದು ಮೂಜನೆ ಐಚ್ಛಿಕ ಭಾಷೆ ಅದು ತುಳುನ ಅನುಷ್ಠಾನ ಮಲ್ತೇರು. ಗೊತ್ತಿತ್ತು ನನಗೆ? ಹಾ, ಒಂದು ಗೊತ್ತಿಪ್ಪೊಡು ನಮ್ಗೆ. ಶಾಲೆ ಶಾಲೆಯಲ್ಲಿ ತೃತೀಯ ಐಚ್ಛಿಕ ಭಾಷೆ ಅದು ತುಳು ಅನುಷ್ಠಾನ ಮಲ್ಪೆರೆ ಕಾರಣ ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣಾಚಾರ್ ಆರ್ನ ಕಾಲುಡು ಒಂದು ತುಳು ಅನುಷ್ಠಾನ. I ತುಂಬು ವೆಂಕಟರಾಜ ಪುಣಿಚಿತ್ತಾಯರು ತುಳು ಅಕಾಡೆಮಿದ ಸದಸ್ಯ ಆದಿತ್ಯರು. ಆರು ಮಲ್ಲ ಬರವುದಾರ ಆದಿತ್ಯರು. ಆರು ತುಳು ಲಿಪಿನ ಒಕ್ಕುದು ದೆತ್ತದು ಲೋಕಗು ತೊಜ್ಪಾಯಿನಾರ ಆರು ದುಂಬೆ ಇತ್ತಂಡು. ತುಳು ಲಿಪಿಕ್ ಸಾರತ್ತ ನೂದು ವರ್ಷದ ಇತಿಹಾಸ. ಏತ ಹಾ ಸಾರತ್ತ ನೂದು ವರ್ಷದ ಇತಿಹಾಸ. ತುಳು ಭಾಷೆಗೆ ರಡ್ಡು ಸಾರತ್ತ ಇರ್ನೂದು ವರ್ಷ ಇತಿಹಾಸ. ರಡ್ಡು ರಡ್ಡರ ಸಾವಿರ ವರ್ಷ ಇತಿಹಾಸ ಅಂಡ ಲೆಕ್ಕಗೆ ರಡ್ಡು ಸಾರತ್ತ ಇರ್ನೂದು ವರ್ಷ ಇತಿಹಾಸ. ಅಂಚಿತ್ತಿನ ತುಳು ಲಿಪಿ ಒಂಜಾತ್ ವಿದ್ವಾಂಸರ್ನ ಕೈಟ್ ಮಾತ್ರ ಇತ್ತು ಗೊತ್ತಂಟ. ಅವು ನಿಗ್ಲೆ ಗೊತ್ತಿಪ್ಪು. ಶಿವಳ್ಳಿ ಬ್ರಾಣೆರ್ ನಗಲು ಅಕುಲು ತನ್ನ ತುಳು ಲಿಪಿಟ್ ತಾಡೆಯೋಳೆಲಿಡು ಸಂಸ್ಕೃತ ಶ್ಲೋಕಲೇನು ಪೂರ ಬರೆ ಹೊಂದಿತ್ತೀನಿ ತುಳು ಲಿಪಿಟ್. ಆ ಮುಖೇನ ಅಕುಲು ಸಹಿ ಪಾಡ್ನು ಅಷ್ಟಮಠದ ಮಠಾಧೀಶರ್ನಕುಲು ಇನಿಕುಲ ತುಳು ಲಿಪಿಟೇ ಸಹಿ ಪಾಡ್ನು. ಅರ್ಥ ಆಂಡ? ಅಂಚಾದ ತುಳು ಲಿಪಿ ಅನ್ನೋದು ನೀನಿ ಅತ್ತ ನಿಗ್ಲೆ ಗೊತ್ತಿಪ್ಪಡಿ ಜೋಕುಲೆ. ಕಾಶ್ಮೀರ ಗೊತ್ತಾಂಡತ್ತ? ಕಾಶ್ಮೀರಡು ಶಾರದಾ ಲಿಪಿ ಬಣ್ಣದಿತ್ತು. ಕಾಶ್ಮೀರಡು ಶಾರದಾ ಲಿಪಿ ಸಂಸ್ಕೃತಗಾವುಲು ಶಾರದಾ ಲಿಪಿ ಬರೆ ಒಂದು. ಬೊಕ್ಕೋ ನಮ್ಮ ಭಾರತ ದೇಶದಾದ್ಯಂತ ಸಂಸ್ಕೃತನು ದೇವನಾಗರಿ ಲಿಪಿಟ ಬರೆಪೇರು. ಸಂಸ್ಕೃತ ಕೊಂಕಣಿಪುರ ದೇವನಾಗರಿ ಲಿಪಿಟ ಬರೆ ವೈಟ್. ಆ ಆಂಡ ತುಳುನಾಡು, ನಮ್ಮ ತುಳುನಾಡು ಸಂಸ್ಕೃತನು ತುಳು ಲಿಪಿಟ ಬರೆ ಹೊಂದಿತ್ತೇರು. ನಮ್ಮ ತುಳುನಾಡು ತುಳು ಲಿಪಿನ ಸಂಸ್ಕೃತದ ಬರೆ ಹೊಂದಿತ್ತೇರು. ನಿಗ್ಲೆ ಕೊಂಚ ಕುಡೊಂಜಿ ವಿಷಯ ಬಂಪೆ. ಕೇರಳದ ತಿರುವನಂತಪುರಂದ ಮಹಾರಾಜೆ ಅರೆಗ್ ಪೂಜೆಗೆ ಬೆರಣೆರಿಜ್ಜ. ಎತ್ತು ಜನ ಬಟನಕ್ಲಿಲ್ಲ ಕೈದಿರು ಕೈತಿಲ್ಲ ಪೂಜೆಗೆ ಭಟ್ರನಗ್ಲಿ ಜನ. ಅಪಗ ಮುಲ್ತ ತುಳುನಾಡದ ಶಿವಳ್ಳಿ ಬ್ರಾಣರಲ್ಲಿ ಲೆತೋಬೆ ಲೆತೊಂಬನಗ ನಿಕುಲ್ ದಾದ ಇನ್ಕುಲ್ ಜಾದ ಅಂತಾರೆ ಪೂರ ತುಳುನು ಬರೆ ನೆಟ್ಟು ಬರೆ ಅಂದ್ ಬಾಯ್ ಹೋದಾನಗ ಅಲ್ತ ಮಹಾರಾಜ ಒಂದೇನು ತುಯ್ಯರು ತೂದು ಬಂಡೇರು ಒಂದು ಬಹು ಲಿಪಿ ಒಂದು ತುಳು ಲಿಪಿ ಒಂದೇನು ಮಲಯಾಳಂ ಬಳಕೆ ಮಲ್ಪೊಲಿಯ ಲಿಪಿಕ್ ಭಾಷಾ ಭೇದ ಇಜ್ಜಿ. ತುಳುನಾಡು ಸಂಸ್ಕೃತನು ತುಳು ಲಿಪಿಟ್ ಬರುತ್ತೇರು, ಕನ್ನಡನು ತುಳು ಲಿಪಿಟ್ ಬರುತ್ತೇರು, ತುಳುನು ತುಳು ಲಿಪಿಟ್ ಬರುತ್ತೇರು. ಅಂಚಾದ ಮಲಯಾಳಂಗ್ ಬಳಕೆ ಮಲ್ಪೊಲಿ ಬಂಡೇರು. ಅಕುಲು ಏತ್ ಭಾಷೆದ ಮಿತ್ತು ಮೋಕೆ ಅಂತ ಕೇಂಡ ಬೊಕ್ಕ ರಾಜ ರಾಜ ಪಣಪುನವು ಪ್ರಕ್ಷ ಪ್ರತ್ಯಕ್ಷ ದೇವರಿತ್ತಿ ಲೆಕ್ಕಂದ ರಾಜಾನುಷ್ಠಾನ ಭಾರಿ ಮುಖ್ಯ. ಅವಳ ಅರಸು ಅನುಷ್ಠಾನ ಆಯ್ನೆಟ್ಟಾತ್ರ ನಮ್ಮ ತುಳು ಲಿಪಿನ ಅಕುಲು ತುಳು ಮಲಯಾಳಂ ಲಿಪಿ ಎಂದು ಪಂಡದು ಅವಳು ಬಳಕೆ ಮಲ್ತೇರು. ಓವು ಇನಿಕ್ಕಲ ಪ್ರಾಥಮಿಕ ಪಾಠ ಪಂಡ ಗೊತ್ತಾಂಡ ಒಂಜಿನ ಹಿಡಿದು ಶುರುವಾಯಿನ ಪಾಠಡು ಮಲಯಾಳಂ ಲಿಪಿ ಕಲ್ಪನಾಗ ಅಕುಲು ಪನ್ಪೇರು ಒಂದು ತುಳು ಮಲಯಾಳಂ ಲಿಪಿ ಒಂದು ತುಳು ಮಲಯಾಳಂ ಲಿಪಿ ಇಂದು. ಒಂಜಿ ನಮ್ಮ ಜಯ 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 ತುಳುವ ಸೀಮೆ ಅಪ್ಪೆನಾಡಿಗೆ ಬಡವಿನ ಪದನು ನಮ್ಮ ರತ್ನಾವತಿ ಬೈಕಾಡಿ ಬಾರಿ ಬೊರ್ಲು ಬಂದ್ಬೇರು. ರತ್ನಾವತಿ ಬೈಕಾಡಿನ ಮಗಳು ಉತ್ತಮ ನೃತ್ಯಪಟು. ಆರ್ನ ನೃತ್ಯದೊಟ್ಟಿಗೆ ಒಂಜಿ ತಂಡದ ಕೇರಳದ ನೃತ್ಯಪಟು ಉಳ್ಳೇರು, ಎಕ್ಸ್ಟ್ರಾಡಿನರಿ ನೃತ್ಯಪಟು, ಅದ್ವಿತೀಯ ನೃತ್ಯಪಟು. ಆರು ಕೇರಳದ ಆರು ಒಂದು ಎಂಕ್ಲೆಗೆ ಸ್ಪಷ್ಟವಾದ ಬಂಡೇರು ಒಂದು ಎಂಕ್ಲೆಗೆ ಬಾ ಸುರುತ ಪಾಠಡು ಒಂದು ಇತ್ತನೆ ಅಂದ ಬಂಡ ನಿಕ್ಲೆಗ್ಲೆ ಗೊತ್ತಾಯ್ತು ಪಂಡ್ರೆ. ಒಂದು ಐದು ಒಕ್ಕ ಯಾನದ ದಾಯ ಪಂಡೆ ಗೊತ್ತುಂಡ ಜೋಕುಲೆ. ಇನಿ ಜೈ ತುಳುನಾಡು ಪನ್ಪನ ಸಂಘಟನೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಗೆ ಬತ್ತದೆ. ಅಕಾಡೆಮಿದ ಅಧ್ಯಕ್ಷರ ವಿನಂತಿ ಮಲ್ತೇರೆ ಎಂಕುಲು ದಾದ ತುಳುತ ಕೆಲಸ ಮಲ್ಪೊಡು. ಅಪಗ ಐಟೊಂಜಿ ರಡುಮೂಜಿ ಅಪ ಆ ಕಾಲೊಂಜಿ ಐದು ಜನ ದಾನ ಆತೆ ತುಳು ಲಿಪಿತ ಪ್ರಖ್ಯಾತಿ ಇರ್ತೀನಿ ಬರವುದ. ಅಪಗ ತುಳು ಲಿಪಿತ ಟೀಚರ್ ನಕಲ ನಡುಟು ಒಯ್ಯ ಕೈ ಎತ್ತಂಡು ಅಪಗ ನಿಕುಲು ತುಳು ಲಿಪಿತ ಕೆಲಸ ಮಲ್ಪಲೆ ಬನ್ನಾಗ ಅಕುಲು ಮಲ್ತಿನ ಕ್ರಾಂತಿ ಓಡೆ ಎತ್ತಂಡಕ್ಕೆ ಎನ್ನಾಗ ಇತ್ತೆ ಮುಪ್ಪತ್ತೈದು ಸಾವಿರದ ಮಿತ್ತು ಜನ ಒಂದೇನು ಸೇರಿನ ಮುಲ್ತ ಇರ್ನೂದಲ್ಲ ಐಕ ಸೇರಿಡು ಮುಪ್ಪತ್ತೈದು ಸಾವಿರದ ಮಿತ್ತು ಜನ ತುಳು ಲಿಪಿನ ಕಲ್ತೇರು. ಐಕ್ ಕಾರಣ ಜೈ ತುಳುನಾಡು ಸಂಘಟನೆ. ಅಕ್ಲಿಗೆ ತಾಟಿ ಕೊಟ್ಟು ಯಾರ ಐಕ್ ಕಾರಣ ಜೈ ತುಳುನಾಡು ಸಂಘಟನೆ. ಆಂಡ ಅಕ್ಲೆಗ್ಲ ತುಳು ಕಲ್ಪ ನನ್ನ ಜೋಶ್ ಒನ್ ಬರತ್ತ ತಿಕ್ಕೊಚ್ಚ ಹೌಸ್ the Josh high sir ಬಂದ್ಬಿಜ ತಿಕ್ಕೊಡತ್ತ ತಿಕ್ಕೊಡುಂದಂಡ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಪಗ ದಾದ ಮಲ್ತಂಡ ಕೆಂಡ ನಿಕುಲು ತುಳು ಲಿಪಿ ಕಲ್ಪಲೆ ಎಂಕುಲು ತುಳು ಲಿಪಿಕ್ ನಿಕ್ಲೆಗ್ ಸರ್ಟಿಫಿಕೇಟ್ ಕೊರ್ಪ ಬಂಡೆ.
ಅವು ಕರ್ನಾಟಕ ಸರ್ಕಾರದ ಒಂಜಿ ತುಳು ಲಿಪಿತ ಅತ್ತಂಡ ಕಲ್ತಿನ ಅಕ್ಲೆಗ್ ಸರ್ಟಿಫಿಕೇಟ್ ತಿಕ್ಕುನು ಮನ್ನಾಗ ಅಕ್ಲೆಗ್ ಬಾರಿ ಖುಷಿ ಆಯ್ತು. ಜೋಕುಲೆ ನಿಕ್ಲೆ ಗೊತ್ತಿಪ್ಪಡು, ಜೈ ತುಳುನಾಡು ಸಂಘಟನೆದ ಸಹಕಾರಡು, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಪ್ರಯತ್ನಡು ತುಳು ಲಿಪಿ ಯೂನಿಕೋಡ್ದ ಅಂಗಣಗ ಬತ್ತು ಸೇರಿದಂಡು ತೊಂಬತ್ತ ಎರಡು ಪ್ರತಿಶತ ಆತ ನಾನೊಂದೇ ಪ್ರತಿಶತ ಬಾಕಿ ಉಂಡು ಪೂರ್ತಿ ಆಯರೆ. ನಮಕ್ ತುಳು ಲಿಪಿಕ್ ರಾಜ್ಯ ಬೊಕ ರಾಷ್ಟ್ರ ಮಾನ್ಯತೆ ನಮ್ಮ ತುಳು ಲಿಪಿಕ್ ತಿಕ್ಕದಂಡು. ರಾಜ್ಯ ಬೊಕ ರಾಷ್ಟ್ರ ಮಾನ್ಯತೆ ನಮ್ಮ ತುಳು ಲಿಪಿಕ್ ತಿಕ್ಕದಂಡು. ಅಂಜಾನೆಟ್ಟಾತ್ರ ನೆಕ್ ಕಾರಣ ಈ ಟೀಚರ್ಗಳ ಸಂಬಳಜ್ಜಿ, ಆ ಟೀಚರ್ಗಳ ಸಂಬಳಜ್ಜಿ, ಈ ಸಂಘಟಕಗಳ ಸಂಬಳಜ್ಜಿ. ಲಾಭದ ಅಂತೆ ಬೆನ್ಪುನಿ ಓಲ್ ನಮ್ಮ ಬನ್ಲೆ ಓಲು ಸಂಬಳ ಇಜ್ಜಂತೆ ಬೆನ್ಪುನಿ ಓಲು ದೇವಸ್ಥಾನದಲ್ಲಿ ಎಡ್ಡೆ ಶಬ್ದ ಓಲು ಸಂಬಳ ಇಜ್ಜಂದೆ ಬೆನ್ಪು ನಮ್ಮ ಕುಟುಂಬದಿಲ್ಲಲು ನಮ್ಮ ದೇವಸ್ಥಾನಡು ನಮ್ಮ ಅಪ್ಪೆನ ಚಾಕಿರಿ ಮಲ್ಪುನು ಅಂದ ನಿಕುಲು ನಿಕುಲ್ನ ಅಪ್ಪೆ ಭಾಷೆದ ಬೆರಿಮುಲ್ಲಾಯಿನ ತುಳುಲಿಪಿ ಕಲ್ತಾರೆ. ಜೈ ತುಳುನಾಡು ಸಂಘಟನೆ ತುಳುಲಿಪಿ ಕಲ್ತಿನ ಬಾಲೆ ಇನಿ ಮಾತಾ ಜೋಕುಲೆಗೆ ತುಳುಲಿಪಿ ಕಲ್ಪೇರು. ಯಾರಿಗೊಂದು ತಾಟಿ ಬಿಟ್ಟುಡ್ಚ. ಜೈ ತುಳುನಾಡು ಸಂಘಟದ ಗುರ್ಕಾರಿ ನಿಜವಾದ ಅರೆಗೆ ಆರ್ನ ಬಂಜಿದ ಬಡಿಕೆ ಬೇತೆ ಬೇತೆ ರೀತಿದ ಈ ಪೊರ್ತುಡು ಪೋಂಡ ಸಂಪಾದನೆ ಅಪ್ಪು ನೆತ್ತ ಬಿರ ಬರ್ಪೇರು ಬೆನ್ಪೇರು ಅರೆಗೆ ತಾಟಿ ಬಿಟ್ಟುಡ್ಚ. ನಿಕ್ಲೆಗೆ ಬಾ ನಿಕ್ಲೆ ಬಾರಿ ಪೊರ್ಲು ಪರೀಕ್ಷೆದ ತರಬೇತದ ಬಗ್ಗೆ ಬರೋ ತೆರಿಪೇರತ್ತ ಆರ ಆಟದ ಎಡ್ಡ ವೇಷಲ ಮಲ್ಪೇರು ಅರೆಗ್ಲೊಂಜಿ ತಾಟಿ ಬಟ್ಟೊಡ್ಚ. ನಿಕ್ಲೆಗೆ ಎನ್ನೊಂಜಿ ವಿನಂತಿ ದಾದ ಕೆಂಡ ಭಿನ್ನಪು ದಾದ ಕೆಂಡ ಜೋಕುಲೆ, ನಮಕ್ ಭಗವಂತೆ ಜ್ಞಾನ ಕೊರ್ತೆ, ಅರ್ಥ ಅಂಡ ಜ್ಞಾನ ಕೊರ್ತೆ ಅವೇನು ಸದ್ವಿನಿಯೋಗ ಮಲ್ಪುನು ಅಂತ ಪನ್ಪೇರು, ಎಡ್ಡೆಕ್ ಬಳಕೆ ಮಲ್ಪುನು. ಖಾಲಿ ಪೊರ್ತಿಪ್ಪುನಾಗ ಒಂಜಿ ವೇಳೆ ನಿಖಲ್ದ ಮೊಬೈಲ್ ಇಜ್ಜಿಲ್ಲ, ನಿಖಲ್ನ ಅಮ್ಮನ ಅಪ್ಪನ ಮೊಬೈಲ್ ದೆತ್ತೊಂಡ ಹೊರ ಒಕ್ಕಿಯರ್ಡ ಪುಲ್ಯ ಕಲಾಯಿನಲ ಗೊತ್ತಾಗ ಒಕೊಂದೆಪ್ಪ. ಅವೇ ಪೊರ್ತುನು ನಿಕುಲು ತುಳು ಲಿಪಿನ ಯಾನ್ ಕಲ್ತೆ, ಯಾನೊಂಜಿ ಪತ್ತು ಜನಕ್ಕೆ ಕಲ್ಪಾವೆ, ಯಾನು ನೂದು ಜನ ಕಲ್ಪಾವೆ ಬನ್ಬನ ಒಂಜಿ ಹಟನು ದೆತ್ತೊಂಡರ್ರ ಎಲ್ಲದ ದಿನ ನಿಕುಲು ತುಳು ಲಿಪಿಟ್ ಮಹತ್ ಸಾಧನೆ ಮಲ್ಪೆರೆ ಹಾಕೊಂಡು ನಿಕುಲು ತುಳು ಭಾಷೆಗೆ ತುಳು ಅಪ್ಪೆಗೆ ಒಂಜಿ ಮಲ್ಲ ಕೊಡುಗೆ ಕೊರ್ಲೆಕ್ಕ ಹಾಕೊಂಡು. ನಿಕುಲು ತುಳು ಲಿಪಿ ಕಲ್ಪವರ ಏತು ಜನಕ್ಕೆ ಯಾನು ತುಳು ಲಿಪಿ ಕಲ್ಪವನ ಶಿಕ್ಷಕ ಅವಡು ಬನ್ಪನ ಆಸೆ ಉಂಡು ಕೈದೇರು.
ಯಾನ್ ಪಂಡೆ ಅಂತ ಮಾಡಿದ್ರೆ ಮಾತೆಲ್ಲ ತೆರ್ತೇನೆ ತೆರ್ಕೊಡ್ತಿ. ಇಷ್ಟ ಇಷ್ಟ ಇತ್ತಂಡ ಮಾತ್ರ ಯಾರೊಂಜಾತ ಜನಕ್ಕೆ ತುಳು ಲಿಪಿ ಕಲ್ಪವುಡು. ಭಾರಿ ಖುಷಿ ಅಂತ ತಿರ್ತು ಬರ್ಲಿ. ತಾಯಿ ಗೊತ್ತುಂಡೆ ನಿಖಿಲೆ ಗೊಂಜಿ ಗೊತ್ತಿಪ್ಪಡೆ. ವಿದ್ಯೆ ಪಣಪು ನಾವು ವಿದ್ಯೆ ಪಣಪು ನಾವು ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಿ ಹೊಟ್ಟೆ ಹೊರೆಯಲು ವಿದ್ಯೆ ಏನು ಬಳೆಯ ಮಲಾರವೇನ್. ಮಹಾಕವಿ ರನ್ನಗ ಒಂಜಿ ಕಡೆ ಬಂತಿನ ಬಾತೆರ. ವಿದ್ಯೆ ಪಣಪು ನಾವು ನಿಕುಲು ಏತ ಕಲ್ಪಯರು ಆತ ನಿಖಿಲೆಗ ಅನುಭವಕ್ಕೂ ಬರ್ಪುಂಡು. ನಿಕುಲೈಟ್ ಪರಿಣತೆರಾಪರು, ನಿಕುಲೈಟ್ ಪರಿಣತೆರಾಪರು. ಐಕ ಬೋಡಾದ ನಿಕುಲು ಮಾತಿರ್ಲ ತುಳು ಲಿಪಿನ ಕಲ್ಪಲೆ. ನಿಕುಲು ಒಂಜಿ ಕವಿತೆ ಬರೆಯಂಡ ಅವೇನು ತುಳು ಲಿಪಿಟ್ ಬರೆಯಲೆ. ಒವ್ಲೊಂಜಿ ಪುಸ್ತಕ ತಿಕ್ಕಂಡ ಖಾಲಿ ಬರಿಪಿನತ್ತೆ. ಈತ ಕಲ್ತದ ಇವಾಗ ನನ ಬರೆಯುವುದಾದ ಗೊತ್ತುಂಡ. ಒವ್ಲೊಂಜಿ ಕನ್ನಡದ ಪುಸ್ತಕ ನಿಗ್ಲೆ ಖುಷಿಯಾನ್, ಒವೇ ಭಾಷೆದ ಪುಸ್ತಕ, ಆ ಪುಸ್ತಕ ದೆಪ್ಪುಲೆ. ಒಂಜಿ ಪುಸ್ತಕ ಬರೆಟದಿಲೆ ಐತ ಮುನ್ನುಡಿ ಐಕ್ ಸುರುತ್ತ ಪಾತೆರ ನಿಕಲು ತುಳುಟು ಬರಲಿ, ತುಳು ಲಿಪಿಟು ಬರಲಿ. ಪೂರ ಬರೆ ಒಂದು ಒಂಜೊಂಜಿ ಪುಟದ ಲೆಕ್ಕ ಮಲ್ತೊಂಬಂಡ ಪೂರ ಪುಟ ಖಾಲಿ ಅಂಡ ಮುಗಿಂಡ ನಿಕುಲು ಒಂಜಿ ಎಡ್ಡೆ ಸಾಹಿತಿ ಬರೆಯನಂచెತ್ತಿನ ಒಂಜಿ ಪುಸ್ತಕನು ತುಳುಕು ತರ್ಜಿಮೆ ಮಲ್ತಿನೇರು ಪುದರ್ದದ ಜಗತ್. ಈ ಒಂದೇನೆ ತುಳುಕು ತರ್ಜಿಮೆ ಮಲ್ತಿರ್ದು ಏತ್ ಪೊರ್ಲದ ಕೀರ್ತಿ. ನಿಕುಲು ಕಲ್ತಿ ಲೆಕ್ಕಲಾಂಡ್ ಕಲ್ತಿ ಲೆಕ್ಕಲಾಂಡ್ ಒಂಜಿ ತುಳು ಲಿಪಿಟ್ ಪುಸ್ತಕ ಬರೆಯಲೆಕ್ಕಲಾಂಡ್ ಮಲ್ಪೊರತ್ತ ಪಾರ್ದನ ಅವಲ ಅಂಚೆನೆ ಓಲ್ಲ ಪಾರ್ದನ ತಿಕ್ಕಂಡ ಅವೆಲ್ಲ ಅಂಚೆನೆ ಒಂಜಿ ಮಾರ್ಗಿಲ್ಲ ಕನ್ನಡದ ಬರಲೆ ಬರೆದಿತ್ತಿನಂತುಲೆ ತುಳು ಲಿಪಿಟ್ ಬರಲೆ. ನಿಕುಲು ಕಲ್ತಿ ಲೆಕ್ಕಲಾಂಡ್ ನಿಕುಲೊಂಜಿ ಪುಸ್ತಕಗ್ ನಿಕುಲೊಂಜಿ ನಾಂದಿ ಪಾಡ್ಲೆಕಲಾಂಡ್ ಬರೆ ಬರತ್ತ ಜೋಕುಲೆ ಬರದೆ. ಶಾಲೆದ ಪಠ್ಯನೆ ಬೋಡಾವಡು. ಶಾಲೆಡೊಂಜಿ ನೀತಿ ಶಿಕ್ಷಣ ಅಂದಿಪ್ಪುಂಡತ್ತೋ ಅದನ್ನ ಒವೇ ಇಪ್ಪಡ ಅವೆಲ್ಲ ನಿಕುಲು ಬರೆ ತೋಜ್ಪಾಲೆ ನಿಕುಲ ಗೆಡ್ಡೆ ಹಾಕು. ಸರಿ ಕೊಡ್ತು ಕಡೆ ಸೌಜಿ ಬಡಾಪುನ ಇಲ್ಲ ವೆಚ್ಚ ವೆಚ್ಚ ಮಲ್ತಿತ್ತಾರ. ಶನಿವಾರ ಪರೀಕ್ಷೆ ಅರ್ಥಾಂಡ. ಪರೀಕ್ಷೆಡ್ ನಿಕುಲು ಮಾತಿರ್ಲ ನೂದೆಟ್ಟು ನೂದು ಅಂಕ ದೆಪ್ಪರು ಎನ್ನ ಆಶೀರ್ವಾದ ನಿಕುಲು ಅರ್ಥಾಂಡ. ನೂದೆಟ್ಟು ನೂದು ನಿಕುಲು ಅಂಕ ದೆಪ್ಪರು. ಆಂಡ ಖಾಲಿ ಅಂಕ ದೆಪ್ಪರೆ ಆಪುಜಿ. ದಾದ ಅನ್ಪೊಡು ಕಲ್ಪೊಡು. ಓವುಲ ಬರೆದು ಕಲ್ಪೊಡು. ಓದುದು ಕಲ್ಪನೆ ಕಲ ಬರೆದು ಕಲ್ಪನೆ ಕಲ ವ್ಯತ್ಯಾಸ. ನಿಕುಲು ಮಾತೆಲ್ಲ ಬರೆದು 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 ನಿಕಲ್ನ ಕಾಕಜಿ ಪರಿದು ಪೆನ್ ತರೆದು ನಿಕಲ್ ಕಲ್ತಾರ ನಂಡ ನಿಕಲ್ ಬಾರಿ ಸರ ಖುಷಿ ಅಣ್ಣತ್ತ. ಕರಿನ ಮುರಣಿ ಮುಟ್ಟ ತುಳು ಅಕಾಡೆಮಿದ ಅಧ್ಯಕ್ಷ ಆದಿತ್ತೆ.
ಎಂಕ್ ಬಾರಿ ಖುಷಿ ಉಂಡು. ಮೂಜಿ ವರ್ಷ ಸೇವೆ ಮಲ್ತಿನ, ಎಡ್ಡೆ ತುಳುಕು ಬೆನ್ಪನಕಲ್ನೊಟ್ಟಿಗೆ ಕೆಲಸ ಮಲ್ತಿತ್ತೆ. ಇತ್ತೆ ಬಾರಿ ಬೇಜಾರುಂಡು. ದಾದಕೆಂಡ ತುಳುವೆರೆಗೆ ಕಲ್ಪೆರೆ ಬೋಡಾಪನ ಜೋಕುಲೆಗೆ ಒಂಜಿ ಸರಕಾರದ ಒಂಜಿ ಪ್ರಮಾಣ ಪತ್ರ ಕೊರೆ ಆಪುಜತ್ತೋ ಪನ್ಪನಂಚಿತ್ತನ ಬೇಜಾರುಂಡು. ಎಲ್ಲದ ದಿನ ನಿಕುಲು ಕಲ್ಪೊಡು, ನಿಕುಲು ಮಲ್ಲ ಜನ ಆವೊಡು, ನಿಕುಲು ಎಮ್ ಎಲ್ ಎನ, ಎಂ ಪಿಯ ತಂಡ I A S, I P S, D ಸಿಯ, ತಹಶೀಲ್ದಾರ ನಿಕುಲು ಬುರಾದ್ ಎಲ್ಲದ ದಿನ ತುಳು ಭಾಷೆ, ತುಳು ಭಾಷೆ ಒರಿಯೊಡ್ಡ ಎನ್ಮನೆ ಪರಿಚಯದಗು ಸೇರೊಡು. ಒಯ್ಕ ಸೇರಡು? ಎನ್ಮನೆ ಪರಿಚಯದಗು ಸೇರಡು. ಒಯ್ಕ ಎನ್ಮನೆ ಪರಿಚಯದಗು ಸೇರಡು. ರಾಜ್ಯದ ಅಧಿಕೃತ ರಾಜ್ಯ ಭಾಷೆ ಅವಡು. ರಾಜ್ಯದ ರಾಜ್ಯ ಭಾಷೆ ಅವಡು. ನಿಗಲ ಒಂಜಿ ಪನ್ಪೆ ಕೆಬಿ ಬಾತೆರ, ಕೆಲವೊಂದು ಸರ್ತಿ ಜೋಕುಲ್ ಬನ್ನ ಬಾತೆರ ಮಲ್ಲಾಕ್ಲೆ ಮುಟ್ಟುಂಡು. ನಿಕಲ್ನ ಶಾಲೆಗೆ ಏರಾನ್ಲ ಭೇಟಿ ಕೊರ್ರೆ ಸರಕಾರಿ ಅಧಿಕಾರಿ ನಕಲು ಬತ್ತಿರಡ, ಏರಾನ್ಲ ಮಂತ್ರಿ ನಕಲು ಬತ್ತಿರಡ, ನಿಕುಲು ಮಾತ ಪ್ರಶ್ನೆಗೆಲ್ಲೆ ಐತೊಟ್ಟಿಗೆ ಲಕದುದ್ದು ಈ ನೆಲದ ಮಾತೃಭಾಷೆ ಆಗಿರುವಂತಹ ತುಳುವನ್ನು ಯಾವಾಗ ಅಧಿಕೃತ ರಾಜ್ಯ ಭಾಷೆ ಮಾಡ್ತೀರಿ ಅಂತ ರಾಜ್ಯದ ಕಲ್ಲಕ್ಕೆ ಯಾವಾಗ ನೀವು ಎಂಟನೇ ಪರಿಚ್ಛೇದಕ್ಕೆ ಸೇರಿಸ್ತೀರಿ ಬಂದ ಕೇಂದ್ರದ ಎಲ್ಲ ಬತ್ತಿರಡ ಕೇಂದ್ರಂಚಿತ್ತನ ಧೈರ್ಯ ಮಲ್ಪುಲೆ. ಅಪಗ ನಿಖಿಲೆಗಳ ಕೀರ್ತಿ ಬರ್ಕೊಂಡು ತುಳು ಭಾಷೆಗಳ ಮೌಲ್ಯ ತಿಕ್ಕೊಂಡು ಸೊಲ್ಮೆ.